ಸಾಮಾನ್ಯವಾಗಿ ಮೊಡವೆಗಳು ಎಲ್ಲರಿಗೂ ಬರಲ್ಲ, ಕೆಲವರಿಗೆ ಮಾತ್ರ ಬರುತ್ತೆ. ಈ ಮೊಡವೆಗಳು ಬರೋಕ್ಕೆ ಮೂಲ ಕಾರಣ ಏನಂದರೆ ರಕ್ತದ ಅಶುದ್ಧತೆ. ಯಾರ ದೇಹದಲ್ಲಿ ರಕ್ತ ಅಶುದ್ಧವಾಗಿರುತ್ತದೋ ಅವರಲ್ಲಿ ಮೊಡವೆಗಳು ಹೆಚ್ಚಾಗಿ ಕಂಡುಬರುತ್ತದೆ. ಇದು ಒಂದು ಚರ್ಮ ವ್ಯಾಧಿಯೂ ಹೌದು. ಹಾಗೆ ಹಾರ್ಮೋನ್ಗಳ ಇನ್ಬ್ಯಾಲೆನ್ಸ್, ಹಾರ್ಮೋನ್ಗಳ ಡೆವಲಪ್ಮೆಂಟ್ ಹೆಚ್ಚಾಗುವುದು ಕಡಿಮೆಯಾಗುವುದರಿಂದ ರಕ್ತದ ಸಮಸ್ಯೆ, ಚರ್ಮದ ಸಮಸ್ಯೆ ಹಾಗೆ ಮೊಡವೆಗಳು ಹೆಚ್ಚಾಗುತ್ತವೆ. ಹಾಗೆ ದೇಹದಲ್ಲಿ ನೀರಿನ ಕೊರತೆಯಾದಾಗ, ಯಾರು ಕಡಿಮೆ ನೀರು ಕುಡಿತಾರಲ್ಲ ಅಂಥವ್ರಿಗೆ ಹೆಚ್ಚಾಗಿ ಮೊಡವೆಗಳಾಗೋ ಸಾಧ್ಯತೆ ಹೆಚ್ಚಿರುತ್ತೆ. ನೆಕ್ಸ್ಟ್ ಅಧಿಕ ಉಷ್ಣತೆ. ದೇಹದಲ್ಲಿ ಅಧಿಕ ಉಷ್ಣತೆಯಿಂದಾಗಿ ಮೊಡವೆಗಳು ಮೂಡುತ್ತವೆ. ಮಾಂಸವನ್ನು ಹೆಚ್ಚಾಗಿ ಸೇವಿಸುವುದರಿಂದ, ಹಾಗೆ ಬೇಕರಿ ಐಟಮ್ ತಿನ್ನೋದ್ರಿಂದ, ಗೋಬಿ ಮಂಚೂರಿ ಇಂಥವನ್ನೆಲ್ಲ ತಿನ್ನೋದ್ರಿಂದ ನಮಗೆ ವಿಪರೀತ ಬಾಡಿಲಿ ಹೀಟಾಗಿ ಮೊಡವೆಗಳು ಆಗೋ ಚಾನ್ಸಸ್ ತುಂಬ ಇರುತ್ತೆ. ಜೊತೆಗೆ ವಿಪರೀತ ರಾಸಾಯನಿಕ ವಸ್ತುಗಳ ಬಳಕೆಯಿಂದಾಗಿ ಮೊಡವೆಗಳು ಆಗುವ ಚಾನ್ಸಸ್ ತುಂಬ ಇರುತ್ತೆ. ಅಂದರೆ ಕೆಮಿಕಲ್ಸ್ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ಅಥವಾ ನಮಗೆ ಅನಾರೋಗ್ಯ ಸಂಭವಿಸಿದಾಗ ನಾವು ತಗೊಳ್ಳೋ ಟ್ಯಾಬ್ಲೆಟಿಂದನೂ ಮೊಡವೆಗಳು ಆಗೋ ಚಾನ್ಸಸ್ ತುಂಬ ಇರುತ್ತೆ. ಲಾಂಗ್ ಟೈಮ್ ನಾವು ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಸ್ಕ್ರೀನ್ಗಳನ್ನ ನೋಡೋದ್ರಿಂದ ಆ ಬ್ಲೂ ಲೈಟ್ಸಿಂದ ಡಾರ್ಕ್ ಸ್ಪಾಟ್ಸ್ ಹೆಚ್ಚಾಗುತ್ತೆ. ಹಾಗೆ ನಮ್ಮ ಕೈಯಿಂದ ಮೊಡವೆಗಳನ್ನು ಪದೇ ಪದೇ ಮುಟ್ಟುವುದರಿಂದ, ಒಡೆಯುವುದರಿಂದ ಅಥವಾ ಹಿಚುಕುವುದರಿಂದ ಅಲ್ಲಿ ಮೊಡವೆಗಳ ಕಲೆಗಳು ಹಾಗೆ ಉಳ್ಕೋತವೆ, ಹಾಗೆ ಡಾರ್ಕ್ ಸ್ಪಾಟ್ಸ್ ಹೆಚ್ಚಾಗುತ್ತೆ. ಹಾಗೆ ಮಲಗುವ ಮುನ್ನ ಮುಖವನ್ನು ತೊಳೆದೇ ಮಲಗೋದ್ರಿಂದ, ನಾವು ಹಾಕಿರೋ ಮೇಕಪ್ನ ರಿಮೂವ್ ಮಾಡದೆ ಮಲಗೋದ್ರಿಂದ ಜರ್ಮ್ಸ್ ಬಿಲ್ಡಪ್ ಜಾಸ್ತಿಯಾಗಿ ಇದರಿಂದ ಪಿಂಪಲ್ ಆಗಿ ಆ ಪಿಂಪಲ್ ಹೋಗದೆ ಆ ಮಾರ್ಕ್ ಹಾಗೆ ಉಳ್ಕೊಳ್ಳುತ್ತೆ. ಹಾಗೆ ನೀವು ಸನ್ಸ್ಕ್ರೀನ ಅಪ್ಲೈ ಮಾಡಲಿಲ್ಲ ಅಂದರೆ ಬಿಸಿಲಿನಿಂದ ಕೂಡ ಜಾಸ್ತಿ ಡಾರ್ಕ್ ಸ್ಪಾಟ್ಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಮೊಡವೆಗಳನ್ನು ತಡೆಗಟ್ಟಲು ಫಸ್ಟ್ ನಾವು ನಮ್ಮ ರಕ್ತವನ್ನು ಶುದ್ಧೀಕರಣ ಮಾಡಿಕೊಳ್ಳಬೇಕಾಗುತ್ತದೆ. ನಮ್ಮ ರಕ್ತ ಶುದ್ಧೀಕರಣಕ್ಕೆ ಕೆಲವು ಪಾನೀಯಗಳನ್ನು ಸೇವಿಸುವುದು ಅಗತ್ಯವಾಗಿದೆ. ಹೆಚ್ಚಾಗಿ ನೀರು ಕುಡಿಯುವುದು, ಎಳನೀರು ಸೇವನೆ ಮಾಡುವುದು, ಮಜ್ಜಿಗೆ ಹಾಲು ಸೇವನೆ ಮಾಡುವುದು, ಹಣ್ಣುಗಳ ಜ್ಯೂಸ್ ಕುಡಿಯುವುದು, ಇದರಿಂದ ರಕ್ತ ಶುದ್ಧೀಕರಣವಾಗುತ್ತದೆ. ತುಳಸಿ ಮತ್ತು ಬೇವಿನ ರಸದ ಸೇವನೆ, ನಲ್ಲಿಕಾಯಿ ಮತ್ತು ಪುದೀನ ಜ್ಯೂಸ್, ಹುಣಸೆ ಹಣ್ಣಿನ ಜ್ಯೂಸ್ ಹಾಗೆ ತಂಪಾದ ಪದಾರ್ಥಗಳ ಆಹಾರವನ್ನು ಸೇವಿಸುವುದರಿಂದ ರಕ್ತ ಶುದ್ಧೀಕರಣವಾಗಿ ನಮ್ಮ ಮೊಡವೆಗಳು ಕ್ರಮೇಣವಾಗಿ ಕಮ್ಮಿಯಾಗುತ್ತಾ ಬರುತ್ತವೆ. ಈ ಮೊಡವೆಗಳಿಗೆ ಕೆಲವು ಮನೆಮದ್ದುಗಳ ಬಗ್ಗೆ ತಿಳಿಯೋಣ ಬನ್ನಿ. ಶ್ರೀಗಂಧವನ್ನು ತೆಗೆದು ಅದಕ್ಕೆ ಹಾಲು, ಅರಿಶಿಣ, ಬೇವಿನ ರಸವನ್ನು ಮಿಕ್ಸ್ ಮಾಡಿ ಹಚ್ಚುವುದರಿಂದ ಮೊಡವೆಗಳು ಕಮ್ಮಿಯಾಗುತ್ತಾ ಬರುತ್ತವೆ. ನೆಕ್ಸ್ಟ್ ಮುಲ್ತಾನಿ ಮಟ್ಟಿಗೆ ಸ್ವಲ್ಪ ರೋಸ್ ವಾಟರನ್ನು ಹಾಕಿ ಮಿಕ್ಸ್ ಮಾಡಿ ಈ ಪೇಸ್ಟನ್ನು ವಾರದಲ್ಲಿ 2ರಿಂದ 3 ಬಾರಿ ಯೂಸ್ ಮಾಡುವುದರಿಂದ ಕ್ರಮೇಣವಾಗಿ ಮೊಡವೆಗಳು ಕಮ್ಮಿಯಾಗುತ್ತವೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.